ಮಾಡ್ತಾವ್ ನೋಡಿ ನಮ್ಮ ಅಣ್ಣನೇ ಇಲ್ಲಿ ಬೇಲ್ಪುರಿ ಮಾರೋನು ಮೈಸೂರಲ್ಲಿ.
ಏನಣ್ಣ?
ಸ್ಪೆಷಲ್ ಮೈಸೂರು ಪಾಕ್ ಅಂತೆ.
ಓಂ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ್.
ಓಡು Rocky. Hello guys, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವೆಲ್ಲ ಫ್ಯಾಮಿಲಿ ಎಲ್ಲ ಸೇರಿಸಿ ಎಲ್ಲ ಎಲ್ಲಿ ಹೋಗ್ತಾ ಇದೀವಿ ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಮೈಸೂರು ವಿಶೇಷ ಏನು ಎತ್ತ ಅಂದರೆ ನೀವೇ ಫುಲ್ ವೀಡಿಯೋ ನೋಡಿ ಗೊತ್ತಾಗುತ್ತೆ. ಆ್ಯಂಡ್ ಯಾರ್ಯಾರು ಹೋಗ್ತಾರದು ಎಲ್ಲ ತೋರಿಸ್ತೀನಿ ನೋಡಿ. ನಮ್ಮ ಮನೆಯಿಂದ ಮೈಸೂರಿಗೆ ಬಂದು 110 ಕಿಲೋಮೀಟ್ರ್ ಅಂತೆ. ಹೋಗಿ ಮೈಸೂರಲ್ಲಿ ಏನೇನೋ ಪ್ಲೇಸಸ್, ಇನ್ನೂ ಬೇರೆ ಬೇರೆ ಪ್ಲೇಸಸ್ ಇದೆ, ಎಲ್ಲ ವಿಸಿಟ್ ಮಾಡಿಕೊಂಡು ನೋಡಿಕೊಂಡು ಬರೋಣ. ನಿಮಗೆಲ್ಲ ತೋರಿಸ್ತೀನಿ ಬನ್ನಿ. ನಾವು ಮಜಾ ಮಾಡೋಣ, ಮಸ್ತ್ ಮಜಾ ಮಾಡೋಣ. ಮಜಾ ಮಾಡೋದು ತೋರಿಸ್ತೀನಿ ಬನ್ನಿ. ಇವಾಗ ನಮ್ಮಮ್ಮ ಜೊತೆಲಿದ್ದಾರೆ. ನಮ್ಮಮ್ಮ ಫಸ್ಟ್ ಕಂಟೆಸ್ಟೆಂಟು ಟ್ರಿಪ್ಗೆ. ಇನ್ನ ಇಬ್ರು ಕಂಟೆಸ್ಟೆಂಟ್ ಅಲ್ಲಿ ಡೀಸೆಲ್ ಹಾಕ್ಸ್ತಿದ್ದಾರೆ.
ಇಲ್ಲಿ ಪ್ರಧಾನ ಅರ್ಚಕರು ಇದ್ದಾರೆ. ಅರ್ಚಕರು ತೋರ್ಸು. ಬನಶಂಕರಿ ದೇವಸ್ಥಾನದ ಪ್ರಧಾನ ಅರ್ಚಕರು.
ಡೀಸೆಲ್ ಹಾಕ್ಸ್ತಾ ಇದೀವಿ ಗೈಸ್. ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಇನ್ನ ಬಿಡದಿಲಿದ್ದೀವಿ. ಇಲ್ಲಿಂದ ಹೋಗಿ ಬಿಡದಿಲ್ ನಾಷ್ಟ ಮಾಡ್ಕೊಂಡು ಆಮೇಲೆ ಟುವರ್ಡ್ಸ್ ಮೈಸೂರು. ಏನಮ್ಮ?
ಎಸ್.
ಎಸ್. ಮೈಲಾರಿ ದೋಸೆ ತಿನ್ನಲ್ವಾ?
ಆಮೇಲೆ ತಿಂತೀನಿ, ಇಲ್ಲಿ ಒಂದು ಇಡ್ಲಿ ತಿನ್ಬಿಡ್ತೀನಿ, ಆಮೇಲೆ ಮೈಲಾರಿ ದೋಸೆ ತಿಂತೀನಿ ಅಂತ.
ಹಾಂ, ಇದು ನಾರ್ಮಲ್ ಹೊಟ್ಟೆ ಅಲ್ಲ ಗೈಸ್, ಕನ್ನಂಬಾಡಿ ಕಟ್ಟೆ. ನೋಡಿ ಅವರಿಬ್ರು ಆಡ್ಕೊಂತವ್ರೆ,
ಏಯ್ ಏಯ್, ಏನೋ ಅಂತ ಇದ್ದಾರೆ ನೋಡಲ್ಲಿ.
ಇಬ್ರು ಪೂಜಾರಿಗಳು ಸೇರ್ಕೊಂಡು ಆಡ್ಕೊಂತವ್ರೆ ನೋಡಿ ಗೈಸ್.
ನಮಸ್ತೆ ನಮಸ್ತೆ ನಮಸ್ತೆ.
ಆಡ್ಕೊಳಕ್ ಇಬ್ರು ಪೂಜಾರಿಗಳು ಸಾಕು ಗೈಸ್. ಇವತ್ತು ಬಾಯಿ ತುಂಬಾ ಊಟ ಮಾಡ್ಕೊಂತಾರೆ.
ಓ, ಅವನೇ ಪೂಜಾರಿ, ಇವನೊಬ್ಬ ಪೂಜಾರಿ.
ಬನ್ನಿ ಊಟ ನಾಷ್ಟಕ್ಕೆ ಹೋಗಿ ಸಿಗೋಣ.
ವಡೆ, ಮಸಾಲ ವಡೆ ಅಣ್ಣ.
ಏ ನಂಗೆ ತೂತೊಡೆ
ಒಂದು ಉದ್ದಿನ ವಡೆ, ಇನ್ ಮೂರು ಮಸಾಲ ವಡೆ.
ಬಾಯೇ ಬರಲ್ಲ ನಮ್ಮಮ್ಮ ಹೇಳುತ್ತೆ.
ಸೂಪರ್.
ಅಮ್ಮ ಏನಮ್ಮ ನಿನ್ ತೋಳ್ ಮೇಲೆ ದೇವ್ರೈತೆ?
Thanjavur painting, Thanjavur painting ಕಣ ಇದು.
ತಾಂಜಾವೂರಲ್ಲ, ತಾಂಜೂರ್.
ತಾಂಜವರಲ್ಲ
ಹಾ, ಅದ್ರ ಪೇಂಟಿಂಗು ಸ್ಯಾರಿ ಸೂಪರ್ ಆಗಿದೆ.
ಇಡ್ಲಿ ಹೆಂಗೈತೆ? ಬೆಣ್ಣೆ ಹೆಂಗೈತೆ?
ನಂತರನೇ ಸಾಫ್ಟ್ ಆಗಿದೆ.
ನೀನ್ ತಿನ್ಬಿಟ್ಟಾ? ತಿನ್ನು, ಟೇಸ್ಟ್ ಟೇಸ್ಟ್
ಇನ್ನೂ ತಿಂದಿಲ್ಲ, ತಿನ್ಬೇಕು ನಾನು. ನಾನು ನಿಂತಿರೋದು ಹೋಗ್ತೀಯಾ?
ಹೆಂಗಿದೆ ಪೂಜಾರಿಯಪ್ಪ?
ಚೆನ್ನಾಗಿರುತ್ತೆ, ನಾವು ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ, ತುಂಬಾ ಚೆನ್ನಾಗಿರುತ್ತೆ.
ರೆಗ್ಯುಲರ್
ಅವ್ರ ಕಡೆ ಅವ್ರದ್ದೇ ಹೋಟ್ಲು.
ಹೌದನಾ?
ನಮ್ ಕಡೆ
ಇವ್ರದೇ ಹೋಟ್ಲು ಬಂದ್ಬಿಟ್ಟು ಇದ್ಕೊಳ್ಳಿ ಗೈಸ್ ಡಿಸ್ಕೌಂಟು. ಗೈಸ್ ನಾನು ತಿಂತೀನಿ ನೋಡಿ ಗೈಸ್. ಇದಾದ್ಮೇಲೆ ತಿರ್ಗಾ ಮೈಲಾರಿಗೆ ಹೋಗಿ ದೋಸೆ ತಿನ್ಬೇಕಂತ. ಅವರು ಬೆಟ್ಟಕ್ಕೆ ಹೋಗೋದ್ಕಿಂತ
ಅಲ್ಲಿ ನಾವು ಹೋಗೋ ಅಷ್ಟೊತ್ತಿಗೆ 10 ಗಂಟೆ ಮೇಲೆ ಆಗೋಗುತ್ತೆ.
8:45 ಗೈಸ್. ನೋಡೋಣ ಎಷ್ಟೊತ್ತಾಗುತ್ತೆ.
2 ಅವರ್ಸ್ ಆಗುತ್ತೆ.
ಹೋಗೋಣ, ಆರಾಮಾಗಿ ಹೋಗಿ ದರ್ಶನ ಮಾಡೋಣ ಬನ್ನಿ.
ಅದಕ್ಕೆ ಲೈಟಾಗಿ
ನಮ್ಮ ಮನೆ ಕಾಣ್ತೈತ ನೋಡು.
ಹಾ, ಕಾಣ್ತಾ ಇತ್ತು, ಕಾಣ್ತಾ ಇತ್ತು.
ವಿಡಿಯೋ ಆನ್ ಮಾಡಿದ್ಯೇನೋ? ಗೈಸ್, ಫೈನಲಿ ಇವಾಗ ಬೆಟ್ಟ ಹತ್ತುತ್ತಾ ಇದ್ದೀವಿ. ಬಟ್ ಕಾರಲ್ಲಿ ಹತ್ತುತ್ತಾ ಇದ್ದೀವಿ. ನಡ್ಕೊಂಡೋದ್ರೆ ಸುಸ್ತಾಗುತ್ತೆ ಅಂದ್ಬಿಟ್ಟು ಕಾರಲ್ಲಿ ಹತ್ತುತ್ತಾ ಇದ್ದೀವಿ. ನೋಡಿ, ಬೆಟ್ಟ ಇದೆ, ಬೆಟ್ಟ 2 3. ಯಾವ್ದೋ ಕಾಲೇಜ್ ಹುಡುಗರೆಲ್ಲ ಬರ್ತಾವ್ರು ನಮ್ಮ ಜೊತೆ. ನಾವೇ ಎಲ್ಲ ಟ್ರಿಪ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಬೆಟ್ಟಕ್ಕೆ ಹೋಗೋದು ಒಂದು ಖುಷಿ ಇದೆ, ಜೋಶ್ ಇದೆ. ನಮ್ಮ ಅಣ್ಣವ್ರು ಏನೋ ತುದಿ ಬಾಯಲ್ಲಿದ್ದಾರೆ ಹೇಳಕ್ಕೆ ಒಂದ್ಸಲ. ನಮ್ಮ ಅಣ್ಣ
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಇಲ್ಲ, ಅಲ್ಲೇ ತಿರ್ಗ್ಸು, ಅಲ್ಲೇ ತಿರ್ಗ್ಸು.
ಏನೋ ಹೇಳಕ್ ಬಂದಾಗ ಗೈಸ್, ಹಂಗೆ ಕಾಗೆ ಆರ್ಸ್ಬಿಟ್ಟ ಇವಾಗ.
ಇಲ್ಲ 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 ಇಲ್ಲ, ಏನು ಇಲ್ಲಿ?
ಮೈಸಾಸುರ.
ಗೈಸ್, ಎಂತ ದರ್ಶನ ಅಂದ್ರೆ 5 ನಿಮಿಷದಲ್ಲಿ ದರ್ಶನ ಗೈಸ್. ಇವಾಗ ಬಂದಿದ್ ಒಳಗೆ ಹೆಂಗಿತ್ತಮ್ಮ?
ಗರ್ಭಗುಡಿ ಮುಂದೆ.
ಗರ್ಭಗುಡಿ ಒಳಗಡೆ.
ಹೆಂಗಿತ್ಲಾ ದರ್ಶನ?
ಸಖತ್ತಾಗೈತೆ ಅಮ್ಮನ ದರ್ಶನ ಮಾತ್ರ.
5 ನಿಮಿಷ ಗೈಸ್. ಹಿಂಗ್ ಹೋಗಿ ಇವಾಗ ಬಂದಿದ್ ಒಳಗೆ, ಹಿಂಗೆ ಹೋಗಿ ಹಿಂಗೆ ಬಂದ್ವಿ.
ಅದೆಲ್ಲ ತಿರುಗ್ಸಿಂಗ್ ಹಿಂಗ್ ತಿರುಗ್ಸಿ ಇವಾಗ.
ಟೈಮ್ ನೋಡಿ ಇನ್ನು 10:51.
ಅದೆಲ್ಲ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ. ಯಾವ ರೀತಿ ದರ್ಶನ ಆಯ್ತು ಅಂದ್ರೆ ಆಹಾ, ಅದ್ಭುತ ಇವತ್ತು ಮಾತ್ರ.
ಕರ್ಕೊಂಡೋಗಿ ಮುಂದೆ ನಿಲ್ಸ್ಬಿಟ್ಟಿದ್ರು ಗೈಸ್ ಗರ್ಭಗುಡಿ ಹತ್ರ. ದೇವ್ರು ಇಲ್ಲಿದೆ ಅಂದ್ರೆ ನಾವ್ ಇಲ್ಲಿ ನಿಂತಿದ್ದೀವಿ. ಹಂಗ್ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದಿದ್ದು. ದೇವ್ರನ್ನ ಅಷ್ಟು ಹತ್ರದಲ್ಲಿ ನೋಡಿದ್ದೆ ನಾನು ಇವತ್ತು ಫಸ್ಟ್ ಟೈಮು. ಆ್ಯಂಡ್ ಅಲ್ಲಿ ಒಳಗಡೆ ಇನ್ನೊಂದು ದೇವ್ರಿದೆ ರೈಟ್ ಸೈಡಲ್ಲಿ.
ಉತ್ಸವ ಮೂರ್ತಿ.
ಸೋಮೂರ್ತಿ ದಸರಾಗೆ.
ಅದನ್ನ ಇಲ್ಲಿರುತ್ತೆ ಯಾವಾಗೂ,
ಹೌದೌದು, ಇವತ್ತು
ಉತ್ಸವ ಮೂರ್ತಿ ಒಂದ್
ಇವತ್ತು ಅಲ್ಲಿತ್ತು.
ಉತ್ಸವ ಮೂರ್ತಿ.
ಸೈಡು, ರೈಟ್ ಲೆಫ್ಟ್ ಸೈಡ್ಗೆ ರಾಜ
ಬಟ್ ಲೆಫ್ಟ್ ಸೈಡ್ಗೆ ಮಹಾರಾಜರು ಇದ್ದಾರೆ.
ಕೃಷ್ಣರಾಜ ಒಡೆಯರ್.
ಮಾತ್ರ ಒಳ್ಳೆ ಫೀಲು, ಒಳ್ಳೆ ವೈಬು, ಸಖತ್ತಾಗಿದೆ ಗೈಸ್.
ಕೃಷ್ಣ ರಾಜ,
ಸಖತ್ ದರ್ಶನ ಆಯಿತು. ಬನ್ನಿ, ಇವಾಗ ನೆಕ್ಸ್ಟು ಏನೇನಿದೆಯೋ ನೋಡೋಣ, ಹೋಗಿ ಮಾಡೋಣ.
ಕೃಷ್ಣ ರಾಜ, ಕೃಷ್ಣ ರಾಜ.
ನೋಡಿ ಜನ ಇಷ್ಟು ಜನ ಇದ್ದಾರೆ. ಇವತ್ತು ಬುಧವಾರ ಆದರೂ ನೋಡಿ ಎಷ್ಟು ಜನ.
ಮಹಾಲಕ್ಷ್ಮೀ ನಮೋಸ್ತುತೆ. ದೇವಿ ಸರ್ವಭೂತೇಷು ಮಾತೃಪಣಂತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಸರ್ವಾಯ ಸರ್ವೇಶ್ವರಾಯ ಸದಾಶಿವಾಯ ತ್ರ್ಯಂಬಕ ಕಲಾಯ ಕಲಾಗ್ನಿರುದ್ರಾಯ ಮಹಾದೇವತಾಯ ನಮಃ.
ಇಲ್ಲಿ ಮುಂದಕ್ಕೆ ಬಂದಿದ್ದೀವಿ. ಇದು ಬೈನಾಕ್ಯುಲರ್ಸ್ ಅಂತೆ. ಇವಾಗ ಇದು ಹೆಂಗಂದ್ರೆ ಕಾಸು ಇಲ್ಲಿ ಹಾಕಿದ್ರೆ,
ಕಾಸಲ್ಲೇ.
ಟೋಕನ್ ಹಾಕಿದ್ರೆ,
ಟೋಕನ್ ಹಾಕಿದ್ರೆ 80 ಸೆಕೆಂಡ್ ಬರುತ್ತೆ.
ವಾ ಕ್ರೇಜಿ ಅಂಕಲ್.
ಇಲ್ಲಾಂದ್ರೆ ಯಾವನಾರ ಬಂದು ನೋಡ್ಕೊಂಡು ಹೋಯ್ತಾನಲ್ಲ.
ಫೋನಲ್ಲಿ ಕಾಣಿಸುತ್ತಾ? ಫೋನಲ್ಲಿ ಕಾಣಲ್ವಾ? ಏನು ಕಾಣಿಸ್ತು?
ನೋಡಿ ಇಲ್ಲ ಒಬ್ರು.
ಅಲ್ಲೊಬ್ರು ಅಂತ ಹೋಗಮ್ಮ. ಏನು ಕಾಣಿಸ್ತು ಅಂತ ಕೇಳ್ಬೇಕು ನಾನು ಇವಾಗ. 10 ಪ್ರಶ್ನೆಗಳು ಕೇಳ್ತೀನಿ.
ಪ್ಯಾಲೇಸು, ಮೈಸೂರು ಪ್ಯಾಲೇಸು,
ಅದಾ ಮೈಸೂರು ಪ್ಯಾಲೇಸ್?
ಜೆಮಿನಿ Circus ನಡೀತಾ ಇದೆ.
mall.
ಇವರೇ ಹುಡುಕಿ ಹುಡುಕಿ ನೋಡ್ಬೇಕಾ? ನೀವು ತೋರ್ಸಲ್ಲ
ಕೊಡ್ತೀನಿ,
ಹಾ.
ವಾವ್, ಮೈಸೂರು ಪ್ಯಾಲೇಸ್ ಕಾಣಿಸ್ತಿದೆ
ಕಣ್ಣಿಟ್ಕೊಂಡು ನೋಡಿ.
ಗೈಸ್. ನೋಡಿ ಗೈಸ್, ಸಕ್ಕತ್ತಾಗಿದೆ ಗೈಸ್.
ಅಣ್ಣ. ಅಲ್ಲೊಂದು ಇದು ಕಾಣಿಸ್ತಿದೆ ದೇವಸ್ಥಾನ, ಯಾವ್ದದು?
ಅದು ಶಿವನ ದೇವಸ್ಥಾನ, Race course,
ಓ, race course.
race course ಎಲ್ಲ ಅಂಕಲ್ ತೋರಿಸ್ತಾರೆ ನೋಡಿ, ತಿರ್ಗಿಸಿ ತಿರ್ಗಿಸಿ
mall, palace.
Mall palace.
ನೋಡು.
ಹಂಗೆ ತಗೊಳ್ಳಿ
ಕ್ರೇಜಿ ಅಲ್ವಾ? ನಾವು ಬಂದಾಗೆಲ್ಲ ನೋಡಿಲ್ಲ ಗೈಸ್ ಇದನ್ನ.
ಎಲ್ಲ ಕಡೆ
ಇವತ್ತು ಖಾಲಿ ಇದೆ ಫುಲ್ಲು, ನೋಡ್ಕೊಂಡು ಹೋಗ್ತೀವಿ.
ಬಂದಾಗೆಲ್ಲ ಜನಸಾಗರ ಇದ್ರು, ಅದಕ್ಕೆ ನೋಡಿಲ್ಲ.
ನೋಡಿ ಇದನ್ನ ಫುಲ್ಲು ಈ ವ್ಯೂ ಅಲ್ಲಿ ಇದೆ.
ಅದು ರೇಸ್ ಕೋರ್ಸು.
ಇದು ಲಲಿತಾ ಮಹಲ,
ಪ್ಯಾಲೇಸ್ ನೋಡ್ಕೊಂಬಿಡಿ ಫಸ್ಟ್.
ಇವಾಗ ತೋರಿಸ್ತಾರೆ ಇರಿ. ಸಖತ್ತು ಗ್ರೌಂಡಲ್ಲೆಲ್ಲ ಆಟ ಆಡ್ತಿರೋದೆಲ್ಲ ಕಾಣ್ತಿದೆ.
ಅವ ಆಫ್ ಆಗುತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತು.
ಸರ್ಕಸ್ಸು, ವಾ ಲೇಕು. ಬೇರೆ ಇನ್ನೇನಿದೆ ನೋಡಕ್ಕೆ?
ಎಲ್ಲ ಹಿಂಗೆ ಕಾಣಿಸ್ತೈತೆ, ನಾನು ಅಲ್ಲಿ ಹೋಗಿ ನೋಡ್ತಾ ಇದ್ದೀನಿ.
ಏ ಇಲ್ಲ, ಸ್ವಲ್ಪ ಹತ್ರ ಹತ್ರ ಇದೆ.
ಹತ್ರ ಕಾಣಿಸತ್ತೆ, ಪ್ಯಾಲೇಸ್ ಕ್ಲಿಯರ್ ಆಗಿ ಕಾಣುತ್ತೆ.
ರೈಲ್ವೆ ಸ್ಟೇಷನ್, ಇನ್ಫೋಸಿಸ್.
ಅದು ಇನ್ಫೋಸಿಸ್ ಅದು.
ಮಾಡ್ತಾವ್ ನೋಡಿ ನಮ್ಮ ಅಣ್ಣನೇ ಇಲ್ಲಿ ಬೇಲ್ಪುರಿ ಮಾರೋನು ಮೈಸೂರಲ್ಲಿ,
ಏನಣ್ಣ ಹೆಸರು ಅಂಗಡಿದು?
ರಘುಲಾಲ್ the medicine ಸ್ಟೋರಾ.
ಏನಿಲ್ಲ, ಎಂಡಲ್ಲಿ ಹಿಂಗ್ ಬರ್ತಾ ಚುರ್ಮುರಿ ಇವ್ರದೇ ಫೇಮಸ್. ಟೆಂಪಲ್ ಹಿಸ್ಟ್ರಿ ಏನು ಅಂದ್ರೆ, ಇದು ಇವಾಗ ದೇವಸ್ಥಾನನ ಯಾರು ಕಟ್ಸಿರೋದು ಅನ್ಕೊಂಡಿದೀರ ನಿಮ್ ಪ್ರಕಾರ?
ಏನು ಅಂದ್ರೆ ದೇವಸ್ಥಾನನ? ನಾನಂತೂ ಅಲ್ಲ, ಗೊತ್ತಿಲ್ವೋ?
ಲೇ ನೀನ್ ಆಗತ್ತಾ ಹೇಳು ಒಂದ್ ಗೆಸ್ಸು. ಇವಾಗ ನೀವು ಮೈಸೂರು ಅಂದ್ರೆ ಅಲ್ಲಿ ಹಂಗೆ ರಪ್ಪಂತ ಹೊಡೆದ್ಬಿಡ್ತಾರೆ.
ಗೊತ್ತಿಲ್ಲ. ಕೆಂಗಲ್ ಹನುಮಂತ ಇಟ್ಕೊಳ್ಳ ಇದು.
ಯಾರು ಕಟ್ಸಿರ್ಬೋದು ಒಂದ್ ಅಂದಾಜು, ಗೆಸ್ ವರ್ಕ್.
ಏ ನಮ್ ಬೇಲ್ಪುರಿ ಅಣ್ಣ
ಫಸ್ಟು 12ನೇ ಶತಮಾನದಲ್ಲಿ
ಚೋಳರು, ಹೊಯ್ಸಳರು.
ಹೊಯ್ಸಳರು ಬುನಾದಿ ಹಾಕ್ತಾರೆ, ಫೌಂಡೇಶನ್. ಅದಾದ್ಮೇಲೆ ಈ ಒಡೆಯರು ಫ್ಯಾಮಿಲಿ ಇಟ್ಕೊಂಡು ಚಾಮುಂಡೇಶ್ವರಿ ತಾಯಿನ ಕುಲದೇವತೆ ಮಾಡ್ಕೊಂಡು ಆ ರಾಯ ಗೋಪುರನ ಕಟ್ಸಿರೋದೇ ಒಡೆಯರ್ ಫ್ಯಾಮಿಲಿ ಅವರು.
ಆಗಲ್ಲ ಅಂದ್ಬಿಟ್ಟು ನಾವು ಹೊಯ್ಸಳ ಹೆಸರು.
ಫಸ್ಟ್ ಬುನಾದಿ ಹಾಕಿದವರು ಹೊಯ್ಸಳರು 12ನೇ ಶತಮಾನದಲ್ಲಿ. ಆಮೇಲೆ 17ನೇ ಶತಮಾನದ ನಂತರ ಮೈಸೂರು ಚಾಮರಾಜ ಇದು ಒಡೆಯರ್ ಫ್ಯಾಮಿಲಿ ಬಂದ್ಬಿಟ್ಟು, ಒಡೆಯರ್ ಕಿಂಗ್, ಒಡೆಯರ್ ಒಂದು ಮೊದಲನೇ ಒಡೆಯರ್ ಬಂದ್ಬಿಟ್ಟು ಅವ್ರ ಕುಲದೇವತೆಯಾಗಿ ಮಾಡ್ಕೊಂಡಾಗ ಮುಮ್ಮಡಿ ಕೃಷ್ಣ ದೇವರಾಯ ಅವರು ಈ ಗೋಪುರ ಮತ್ತೆ 1008 ಸ್ಟೆಪ್ಸ್ಗಳನ್ನ ನಿರ್ಮಾಣ ಮಾಡ್ತಾರೆ.
ನಿಮ್ದು ಸ್ವಲ್ಪ ಕೂದಲೆಲ್ಲ ಒಳಗಡೆ
ಗೈಸ್ ನೋಡಿ, ಇದು ಸ್ಪೆಷಲ್ ಮೈಸೂರು ಪಾಕ್ ಅಂತೆ. ಇದು ಫಸ್ಟ್ ಪ್ರೊಸೆಸ್ಸಾ?
First process
ಇದ್ರಲ್ಲಿ ಎಷ್ಟಾಗುತ್ತೆ?
ಸರ್ 50 ಮಿನಿಟ್ಸ್ಗೆ ನಿಮಗೆ 45 kgs ತನಕ ಪ್ರಿಪೇರ್ ಆಗುತ್ತೆ.
45 kg Mysore Pak ಆಗುತ್ತಾ? 45 kg Mysore ಪಾಕ್ಗೆ 25 ಲೀಟರ್ ತುಪ್ಪ ಬೇಕಂತೆ ಗೈಸ್. 20 ಲೀಟರ್ ತುಪ್ಪ ಬೇಕಂತೆ ಗೈಸ್.
ಸ್ಪೆಷಲ್ ಮೈಸೂರು ಪಾಕ್ ಅಂದ್ರೆ ತುಪ್ಪದಲ್ಲೇ ಮಾಡಬೇಕು.
ಎಲ್ಲಾನು ತುಪ್ಪನೇ.
ಇದರಿಂದ ಡೈರೆಕ್ಟ್ ಹಚ್ಕೊಂಡು ಏನದು ಒಂದ್ಸಲ ಮಾಡಕ್ಕೆ ಗೈಸ್ ನೋಡಿ, ಇಷ್ಟು ತುಪ್ಪ ಒಂದ್ಸಲ ಮಾಡಕ್ಕೆ ಬಿಸಿ ಇದೆ. ಇಷ್ಟು ತುಪ್ಪ ಒಂದ್ಸಲ ಫುಲ್ ಮಾಡಕ್ಕೆ, ಅಷ್ಟು ಇತ್ತಲ್ಲ, ಅಷ್ಟು ಫುಲ್ ಮಾಡಕ್ಕೆ ಇಷ್ಟು ತುಪ್ಪ. ಬಿಸಿ ಇದೆ.
14 ವೆರೈಟಿ ಮೈಸೂರು ಪಾಕ್ ಇದೆಯಂತೆ ಗೈಸ್. ಅಲ್ಲಿ ನೋಡಿ, ಅಲ್ಲಿ ಗೊತ್ತಾಗುತ್ತೆ.
ಮಟ್ಕಾ ಕುಳ್ಳ ಚೆನ್ನ ಮಟ್ಕಾ ಕುಳ್ಳ.
ಮಡ್ಕ ಐಸ್ ಕ್ರೀಮಾ?
ರಸಗುಲ್ಲ ಇರುತ್ತಲ್ಲ, ಅದನ್ನ ಮಡಚೋದು
ವಾ ಗೈಸ್, ನೋಡಿ ಗೈಸ್ ಹೆಂಗಿದೆ.
ತರ ಮಾಡಿ.
ನೋಡ್ತಿದ್ರೆ ತಿನ್ಕೊಂಡಂಗಿದೆ ಗೈಸ್.
ತಿರುಪತಿ ಒಳಗೆ ದೇವಸ್ಥಾನದೊಳಗೆ ಹೋದಾಗ ತುಪ್ಪದ ವಾಸನೆ ಬರುತ್ತಲ್ಲ,
ಈಗ ಬಾಯಿಗೆ ಇಟ್ಟಿಲ್ಲ, ಡೌ ಮಾಡ್ತಾ ಇರಲ್ಲ.
ಬಾಯಿ ನಾನು ಆದ್ರೆ ನೀರು
ಇಲ್ವೋ, ಅದು ನೋಡಿದ್ರೆ ಗೊತ್ತಾಗುತ್ತೆ ಗೈಸ್ ಚೆನ್ನಾಗಿದೆ ಅಂತ. ಅನ್ನ ದೇವ್ರ ಕೊರೋನಾ ಬನ್ನಿ.
ಹಾಗೆ ಹಿಡ್ಕೊ.
ಸೂಪರ್ ಅಲ್ಲ?
ಅದ್ಭುತವಾಗಿದೆ.
12, 13
ಬೇಡ ಇದೆ ಬೇರೆ ಬಿಟ್ರೆ 12 ಥರ.
ಬೇಡ ಬಿಟ್ಟು 12 ಅಷ್ಟೇ.
ಇನ್ನೆರಡು ಯಾವ್ದು ಮೈಸೂರು ಪಾಕು?
ಗೈಸ್ ನೋಡಿ, 12 different types of Mysore pak ಇದೆ. ಒಂದೊಂದು ಟೇಸ್ಟ್ ನೋಡೋಣ, ಆಮೇಲೆ ಯಾವ್ದು ಚೆನ್ನಾಗಿದೆಯೋ ಅದನ್ನ ತಗೊಳೋಣ. ದಪ್ಪ ಇರೋದು ಸೆಲ್ಬಿಟ್ಟಿಯೋ ಸೆಲ್ಬಿಟ್ಟಿಯೋ ಗಿಲು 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 ಗಿಲು.
ಇಲ್ಲ ಇರಲ್ಲ, ಸುಮ್ಮನೆ ಇರಲ್ಲ.
ಹಿಂಗ್ ತಿಂತಾ ಇದ್ರೆ ಉದ್ಧಾರ ಆಯ್ತೀವಾ?
World of Mysore Pak taste ನೋಡಿ, ಪಾರ್ಸಲ್ ತಗೊಂಡು we are going to Kabini back ವಾಟರ್ಸ್ಗೆ ಹೋಗ್ತಾ ಇದೀವಿ. ಬನ್ನಿ ಹೋಗಿ ಬ್ಯಾಕ್ ವಾಟರ್ಸ್ ಹೆಂಗಿದೆ ಅಂತ ನೋಡೋಣ. ನಮ್ಮ ಅಣ್ಣ ಫಸ್ಟ್ ಟೈಮ್ ತಾನೆ ಕಬಿನಿ
ಏನ ನಾನ್ ನೋಡಾದ್ಮೇಲೆ ನೀವು ನೋಡ್ತಾ ಇರೋದು.
ಬ್ಯಾಕ್ ವಾಟರ್ಸ್ ನೋಡಿದ್ಯಾ?
ಕಬ್ನಿನಿ ನೋಡಿದೀನಿ, ಎಲ್ಲ ನೋಡಿದೀನಿ ಬಾ. KRS ನೋಡಿದೀನಿ.
ಇವಾಗ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಗೈಸ್. ಇನ್ನು ನೋಡಿಲ್ಲ, ನೋಡಿದೀನಿ ಅನ್ಬಿಡ್ಲಿ, ಆಮೇಲೆ ಇರೋದು ಗೈಸ್. ಬನ್ನಿ,
ಸೂರ್ಯದೇವಾಯ ನಮಃ.
ಅಲ್ಲಿ ಮೀನು ಹಿಡಿತವ್ರೆ.
ಓಂ ನಮೋ ಪಾರ್ವತಿ ಪತಯೇ, ಹರ ಹರ ಮಹಾದೇವ್. ಓ ಓ ಓ ಓ.
ಎಲ್ಲಿ ಓಡು ರಾಕಿ.